ಮಾಧ್ಯಮದ ಎಲ್ಲ ಮಿತ್ರರಿಗೆ ಸ್ವಾಗತ ಕೋರ್ತಾ, ಇವತ್ತು ಮುಂಬರುವ ಒಂದು ಚುನಾವಣೆ ಹಾಗೂ ಉತ್ತರ ಏಪ್ರಿಲ್ 6 ಭಾರತೀಯ ಜನತಾ ಪಕ್ಷದ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ವಿಶೇಷವಾಗಿ ನಮ್ಮ ರಾಷ್ಟ್ರದ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಜಾರಿಗೆ ತಂದಂಥ ಇಡೀ ರಾಷ್ಟ್ರದಲ್ಲಿ ಅಭಿವೃದ್ಧಿ ಪರ್ವವನ್ನೇ ಹರಿಸಿದಂಥ ಧೀಮಂತ ನಾಯಕರು, ಅವರನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳು ಹಗಲಿರುಳು ಶ್ರಮಿಸಿ ಈ ಒಂದು ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿರುವಂಥ ಗದ್ದಿಗೌಡರ ಗೆಲುವಿಗೆ ನಾವೆಲ್ಲರೂ ಸಂಘಟಿತರಾಗಿ ಶ್ರಮಿಸ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಹಲವಾರು ಬೆಳವಣಿಗೆಗಳು ಕೂಡ ನಡೆದಿರ್ತಕ್ಕಂಥದ್ದು. ಇವತ್ತು ಭಾರತೀಯ ಜನತಾ ಪಕ್ಷ ನಾನು ಮುಕ್ತವಾಗಿ ಸ್ವಾಗತ ಮಾಡ್ತೇನೆ. ನಮ್ಮ ಪಕ್ಷದ ಕಾರ್ಯಕರ್ತರು ಬೇರೆ ಪಕ್ಷಕ್ಕೆ ಹೋದವರು ಕೂಡ ಯಾವುದೇ ಪಕ್ಷಕ್ಕೆ ಹೋಗಿರಲಿ ಹಾಗೂ ಬೇರೆ ಪಕ್ಷದವರು ಕೂಡ, ಇಂಡಿಪೆಂಡೆಂಟ್ ಇರ್ಬೋದು, ಕಾಂಗ್ರೆಸ್ ಪಕ್ಷದವರು ಇರ್ಬೋದು, ಯಾರಾದರೂ ನಮ್ಮ ಭಾರತೀಯ ಜನತಾ ಪಕ್ಷದ ತತ್ವ ಮತ್ತು ಸಿದ್ಧಾಂತಗಳನ್ನು ಒಪ್ಪಿಕೊಂಡು ವಿಶೇಷವಾಗಿ ಮೋದಿಜಿಯವರ ಒಂದು ದೂರದೃಷ್ಟಿ ಮತ್ತು ಭಾರತ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾರು ವಿಶ್ವಾಸವಿಟ್ಟು, ಭಾರತೀಯ ಜನತಾ ಪಕ್ಷದ ಮೇಲೆ ವಿಶ್ವಾಸವಿಟ್ಟು ನಮ್ಮ ಪಕ್ಷಕ್ಕೆ ಜಾಯಿನ್ ಆಗ್ತಾರಂತಾರೆ, ಸೇರ್ಪಡೆ ಆಗ್ತಾರಂತಾರೆ, ಅವರಿಗೆ ಮುಕ್ತವಾದ ಆಹ್ವಾನವನ್ನು ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಕೂಡ ನಾನೇ ಸ್ವತಃ ಸ್ವಾಗತವನ್ನು ಕೂಡ ಮಾಡ್ತೇನೆ. ಯಾರು ಹೋಗಿರಲಿ, ಯಾರು ಬಿಟ್ಟು ಹೋಗಿರ್ಬೋದು ಅಥವಾ ಬೇರೆ ಪಕ್ಷದಲ್ಲಿಂದ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಬರೋರು ಇರ್ಬೋದು. ಯಾಕಂದ್ರೆ ನನಗೆ ಹಲವಾರು ಕರೆಗಳು ಕೂಡ ಬಂದಿದ್ವು. ಆ ನಿಟ್ಟಿನಲ್ಲಿ ಇವತ್ತು ನಾನು ಸ್ವಾಗತವನ್ನು ನಮ್ಮ ಕಾರ್ಯಕರ್ತ ಬಂಧುಗಳು ಅಥವಾ ಬೇರೆ ಪಕ್ಷದ ಕಾರ್ಯಕರ್ತರು ಎಲ್ಲರಿಗೂ ಕೂಡ ಸ್ವಾಗತ ಮಾಡ್ತಕ್ಕಂಥದ್ದು. ಮತ್ತು ಇವತ್ತು ಮಾನ್ಯ ಗದ್ದಿಗೌಡರು ಕೈಗೊಂಡಿರ್ತಕ್ಕಂಥ ಅನೇಕ ಅಭಿವೃದ್ಧಿ ಕೆಲಸಗಳು ಹೇಳಿದ್ರು, ಯಾರೋ ಏನೂ ಮಾಡಿಲ್ಲ ಅಂತ ಹೇಳಿ, ಅದು ಸುಳ್ಳು. ಯಾಕಂದ್ರೆ ಮಾನ್ಯ ಗದ್ದಿಗೌಡರ ಅವಧಿಯಲ್ಲೇ ಇವತ್ತು ನಾವು ಬಿಜಾಪುರ ಟು ಹೊಸಪೇಟೆಯನ್ನು ಇಳಕಲ್ ಮಾರ್ಗವಾಗಿ, ಹುನಗುಂದ ಇಳಕಲ್ ಮಾರ್ಗವಾಗಿ ಚತುಷ್ಮುಖ ರಸ್ತೆಯನ್ನು ಮಾಡಿರ್ತಕ್ಕಂಥದ್ದು. ಹಾಗೆಯೇ ಇವತ್ತು ಬಸವೇಶ್ವರ ಸರ್ಕಲ್ನಲ್ಲಿ ಅಂಡರ್ ಪಾಸ್ ಮಂಜೂರಿ ಆಗಿರ್ತಕ್ಕಂಥದ್ದು, ಟೆಂಡರ್ ಕೂಡ ಆಗ್ತಾ ಇದೆ, ಆಗಿದೆ. ಮತ್ತು ಈ ಬಾರಿ ನಮ್ಮ ಇಳಕಲ್ ನಗರಕ್ಕೆ ಸರ್ವಿಸ್ ರಸ್ತೆ ಮುಂಚೆ ಇರಲಿಲ್ಲ, ಅದು ಸರ್ವಿಸ್ ರಸ್ತೆಯನ್ನು ಕೂಡ ಮಾಡಿರ್ತಕ್ಕಂಥದ್ದು. ಗ್ರಾಮೀಣ ಭಾಗದಲ್ಲಿ ಪ್ರತಿ ಮನೆ ಮನೆಗೆ ಜಲಜೀವನ ಯೋಜನೆಯಲ್ಲಿ ಮನೆ ಮನೆಗೆ ನಳವನ್ನು ಕೊಡ್ತಕ್ಕಂಥ ಯೋಜನೆ ಮಾಡಿರ್ತಕ್ಕಂಥದ್ದು. ಸುಮಾರು 268 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕೃಷ್ಣಾ ನದಿ ನೀರನ್ನು ಹುನಗುಂದ ಮತಕ್ಷೇತ್ರದ ಎಲ್ಲ ಗ್ರಾಮಗಳಿಗೆ ತಂದುಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಕೇಂದ್ರ ಸರ್ಕಾರದಿಂದ ಆ ಯೋಜನೆಯನ್ನು ಮಂಜೂರು ಮಾಡಿ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ. ಜಲಜೀವನ ಮಿಷನ್ 85 ಕೋಟಿ ರೂಪಾಯಿ ವೆಚ್ಚದಲ್ಲಿ ಪ್ರತಿ ಹಳ್ಳಿಗೂ ಕೂಡ ನಳ ಹಾಕಿರ್ತಕ್ಕಂಥದ್ದು. ಇನ್ನು ಕೆಲವು ಕಡೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆ ಕೆಲಸಗಳನ್ನು ಸ್ಥಗಿತಗೊಳಿಸಿದ್ದಾರೆ. ಹಾಗೆಯೇ ನಮ್ಮ ಕೇಂದ್ರ ಸರ್ಕಾರ 6,000 ರೂಪಾಯಿ ರೈತರ ಕಿಸಾನ್ ಸಮ್ಮಾನ ಯೋಜನೆ, ಉಜ್ವಲ ಯೋಜನೆ, ಅನ್ನಭಾಗ್ಯ ಯೋಜನೆ 5 ಕೆಜಿ ಅಕ್ಕಿ ಕೊಡ್ತಕ್ಕಂಥದ್ದು, ಹೀಗೆ 10 ಹಲವಾರು ಯೋಜನೆಗಳನ್ನು ಮಾಡಿದ್ದೇವೆ. ಆದ್ದರಿಂದ ಆ ಯೋಜನೆಗಳನ್ನು ಮತ್ತು ಅಭಿವೃದ್ಧಿ ಪಥವನ್ನು ನೋಡಿ ಮಾನ್ಯ ಗದ್ದಿಗೌಡರಿಗೆ ಆಯ್ಕೆ ಮಾಡಬೇಕಂತ ಹೇಳಿ ತಮ್ಮ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು JDS ಪಕ್ಷ ಹೊಂದಾಣಿಕೆಯಿಂದ ಇವತ್ತು ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಬಾಗಲಕೋಟೆ ಜಿಲ್ಲೆಯ ಮತ್ತು ಹುನಗುಂದ ಮತಕ್ಷೇತ್ರದ JDS ಕಾರ್ಯಕರ್ತರಲ್ಲಿ ಕೂಡ ನಾನು ವಿನಂತಿ ಮಾಡ್ಕೊಳ್ತೇನೆ, ನಾವು ನೀವು ಸೇರಿ ಈ ಚುನಾವಣೆಯನ್ನು ಇಬ್ಬರು ಸಂಘಟಿತರಾಗಿ ಮಾಡೋಣ ಅನ್ನೋ ಒಂದು ವಿನಂತಿಯನ್ನು ಮಾಡ್ತೇನೆ. ಮತ್ತು ಪಕ್ಷದ ನಮ್ಮ JDS ಪಕ್ಷದ ಅಭ್ಯರ್ಥಿಗಳಿರ್ಬೋದು, BJP ಪಕ್ಷದ ಅಭ್ಯರ್ಥಿಗಳಿರ್ಬೋದು, ಅವರ ಗೆಲುವಿಗೆ ಇಬ್ಬರು ಸೇರಿ, ಎರಡೂ ಪಕ್ಷದವರು ಸೇರಿ ಶ್ರಮಿಸೋಣ ಅನ್ನೋ ಒಂದು ವಿನಂತಿಯನ್ನು ತಮ್ಮ ಮೂಲಕ ಮಾಡ್ಕೊಳ್ಳೋಕೆ ಇಚ್ಛೆಪಡ್ತೇನೆ.
ಸರ್, ಕಳೆದ ಬಾರಿ ಲೋಕಸಭಾ ಎಲೆಕ್ಷನ್ಗೂ ಈ
ಏನು ವ್ಯತ್ಯಾಸ ಏನಿಲ್ಲ. ನಮ್ಮ ಮೋದಿಜಿಯವರ ಒಂದು ಅಭಿವೃದ್ಧಿಯ ಕಾರ್ಯಗಳನ್ನು ಮೆಚ್ಚಿ ಜನ ಭಾರತೀಯ ಜನತಾ ಪಕ್ಷದ ಕಡೆ ಒಲವು ತೋರಿಸ್ತಾ ಇದ್ದಾರೆ. ಮತ್ತು ನಮ್ಮ ಕ್ಷೇತ್ರದಲ್ಲೂ ಕೂಡ ಗದ್ದಿಗೌಡರು ಸಾಕಷ್ಟು ಯೋಜನೆಗಳನ್ನು ಇಡೀ ಮತಕ್ಷೇತ್ರದಲ್ಲಿ ಎಲ್ಲ ಪ್ರತಿ ತಾಲೂಕಿಗೆ ಇವತ್ತು ನಮ್ಮ PMGSY ಯೋಜನೆಗಳು ಕೂಡ ನಮ್ಮಲ್ಲಿ ಆಗಿದ್ದಾವೆ. PMGSY ಯೋಜನೆ ಈಗ ರಕ್ಕಸಿಗಿಂದ ಇಂದಿಲಿಗೆವರೆಗೆ ವಯಾತಿಮ ಮತ್ತು ಕಂದಗಲ್ದಿಂದ ಹಿರಿಯಾದ ಮತ್ತು ಹುಪ್ನಾಳ್ ಮುಖಾಂತರ ನಮ್ಮ NH ರಾಜ್ಯ ಹೆದ್ದಾರಿವರೆಗೆ ಹುಪ್ನಾಳ್ ಮುಖಾಂತರ ಮತ್ತು ಅಂದರೆ ನಮ್ಮ ಸಂಕಲಾಪುರ ಮತ್ತು ತಾಂಡಗಳು, ಚಿಕ್ಕೋಡಗಲಿ ಮೇಲಿನ ತಾಂಡ, ಕೆಳಗಿನ ತಾಂಡದ ಮುಖಾಂತರ ಹೀಗೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಗಳು ಕೂಡ ಮಾಡಿದ್ದಾರೆ. ಹೀಗಾಗಿ ಒಟ್ಟಿನಲ್ಲಿ ಕಳೆದ ಬಾರಿಗಿಂತ ಈ ಬಾರಿಯೂ ಕೂಡ ಏನಂತ ಏನು ಇದಿಲ್ಲ, ನಾವು ಜಯ ನಿಶ್ಚಿತ ಮತ್ತು ಹೆಚ್ಚಿನ ಮತಗಳ ಅಂತರದಿಂದ PC ಗದ್ದಿಗೌಡರು ಗೆಲ್ತಾರೆ. ರವಾನೆ ಮಾಡ್ತಾ ಇದ್ದಾರೆ. ಸುಳ್ಳು ಹೇಳಿ ಮತ ಕೇಳೋರು, ಅಭಿವೃದ್ಧಿ ಮಾಡಿ ಮತ ಕೇಳೋರಲ್ಲ. ಹಿಂದೆಂದೂ ಕೂಡ ಈ ಕ್ಷೇತ್ರದಿಂದ ಹಿಡ್ಕೊಂಡು ಹೇಳ್ತೇನೆ, ಈ ಕ್ಷೇತ್ರದಲ್ಲಿ ಏನು ಅಭಿವೃದ್ಧಿ ಮಾಡಿದ್ರು? BJP ಕಾಲದಲ್ಲಿ ಆದಷ್ಟು ಅಭಿವೃದ್ಧಿ 10 ಪೈಸಾ, 10%, 10% ನನ್ನ ಅವಧಿಯಲ್ಲಿ, ನಮ್ಮ ಸರ್ಕಾರದ ಅವಧಿಯಲ್ಲಿ ಒಂದು ಅಭಿವೃದ್ಧಿ ಆಗಿದೆ. ಆದರೆ 10% ಕೂಡ ಈ ಕಾಂಗ್ರೆಸ್ ಅವಧಿಯಲ್ಲಿ ಆಗಿಲ್ಲ. ಇದು ನಾನು ಘಂಟಾಘೋಷವಾಗಿ ಹೇಳ್ತೇನೆ, ಅದರದ್ದೇನು ಪ್ರಶ್ನೆ ಇಲ್ಲ. ಅಭಿವೃದ್ಧಿ ಚಿಂತನೆ ಮಾಡ್ತಕ್ಕಂಥವ್ರು ನಾವು. ಅವ್ರು ಬರೀ ಭ್ರಷ್ಟಾಚಾರದಲ್ಲಿ ಮುಳುಗಿ ಸುಳ್ಳು ಹೇಳಿ ಜನರ ದಾರಿ ತಪ್ಪಿಸಿ ಆ ಗ್ಯಾರಂಟಿ ಕೊಡ್ದು ಈ ಗ್ಯಾರಂಟಿ ಕೊಡ್ದು. ಈಗಾಗಲೇ ನಿನ್ನೆ ವಿಜಯವಾಣಿ ಪತ್ರಿಕೆಯಲ್ಲಿ ನೋಡ್ರಿ, ಮುಖಪುಟದಲ್ಲಿ ಇದೆ, ಈ ರಾಜ್ಯದ ಟ್ಯಾಕ್ಸ್ ಸನ್ಮಾನ್ಯ ಸಿದ್ದರಾಮಯ್ಯನವರು ಹಲವಾರು ಬಜೆಟ್ಗಳನ್ನು ಮಂಡಿಸಿದಂಥ ಮೇಧಾವಿ. ಅಧಿಕಾರಕ್ಕೆ ಬಂದ ತಕ್ಷಣ ಏನು ಮಾಡಿದರು? ನಮ್ಮ ಬೊಮ್ಮಾಯಿಯವರೇನು ಅಂದಾಜು ಮಾಡಿದ್ರು, ಅದಕ್ಕಿಂತ ಹೆಚ್ಚಿಗೆ ಎಸ್ಕಲೇಷನ್ ಮಾಡಿದ್ರು. ಮಾಡಿ ತೆರಿಗೆ ಸಂಗ್ರಹ ಎಷ್ಟು ಮಾಡ್ತೀವಿ ಅಂತ ಹೇಳಿದ್ರು. ಈ ವರ್ಷ ಅವ್ರು ಹೇಳಿದ್ದಕ್ಕಿಂತ ಕಡಿಮೆ ಇದೆ. ಹೀಗಾಗಿ ತೆರಿಗೆ ಸಂಗ್ರಹ ಕಮ್ಮಿಯಾಗಿ ಈ ಪರಿಸ್ಥಿತಿ ಹೆಂಗೈತೆ ಅಂದ್ರೆ ಗಂಭೀರ ಐತಿ. ಈಗ ಈ ಚುನಾವಣೆ ಐತೆ ಅಂತ ನಡೆದೈತಿ ಅಷ್ಟ. ಈ ಗ್ಯಾರಂಟಿ ಯೋಜನೆಗಳು ಕೂಡ ಗೋವಿಂದ ಮುಂದ ಯಾವಾಗ ಮೇ 7ನೇ ತಾರೀಕಿನ ನಂತರ ಶಿವ ಇವೇನು ಯಾವು ನಿಲ್ಲಲ್ಲ. ಎಲ್ಲವೂ ಕಾಂಗ್ರೆಸ್ ಗ್ಯಾರಂಟಿ ಅಂತ ತೋರಿಸ್ತಾ ಇದ್ದಲ್ಲ, ಎಲ್ಲವೂ ಮುಂದೆ ನಡೆದೇ ಇರ್ತದೆ. ಯಾಕಂದ್ರೆ ಯಾವಾಗಲೂ ಕೂಡ ಯಾವುದು ಸಾಧ್ಯತೆ ಐತೆ ಅದನ್ನು ಮಾತಾಡೋದು.
ಅಸಾಧ್ಯವಾದದ್ದನ್ನ ನಾನು ಮಾಡ್ತೀನಿ ಅಂತ ಹೇಳಿ ಸುಳ್ಳು ಹೇಳಿದ್ರೆ ಆಗೋದಿಲ್ಲ. ಮತ್ತು ಯಾವಾಗಲೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಕಡೆ ಅಭಿವೃದ್ಧಿ ಅನ್ನೋದು ನಡೀತಾ ಇರಬೇಕು, ನಿರಂತರವಾಗಿ ನಡೀತಾ ಇರಬೇಕು. ಅಭಿವೃದ್ಧಿಗೂ ನಿಂತು ನಿಲ್ಲಿಸ್ಬಿಟ್ಟು ಬೇರೆ ಏನೋ ಮಾಡ್ತು ಅಂತಂದ್ರೆ ಏನಾಗುತ್ತೆ? ನಾಳೆ ಈ ರಾಜ್ಯದ ಭವಿಷ್ಯ ಏನಾಗುತ್ತೆ? ಈಗಾಗಲೇ ಕೇರಳದವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ರು. ಏನು ಒಂದು ರಾಜ್ಯ ಸಾಲ ಮಾಡ್ಲಿಕ್ಕೆ ಅವಕಾಶ ಇರುತ್ತಾ? ಅಷ್ಟಕ್ಕೆ ಮಾತ್ರ ಅವಕಾಶ ಕೊಡ್ತದೆ ಕೇಂದ್ರ ಸರ್ಕಾರ. ಮಾಡ್ರಿ ಸಾಲ ತಗೊಳ್ಳಿ, ನಮ್ಗೆ ಇಷ್ಟು ಕೆಪಾಸಿಟಿ ಐತ್ರಿ, ನಾವು ಈ ಸಾಲ ತಗೋತೀವಿ ಅಂತ ಹೇಳಿ ಒಂದು ಇದನ್ನು ಕೊಡ್ತಾರೆ. ಅದಕ್ಕೆ ಅವರು ಒಪ್ಪಿಗೆ ಕೊಡ್ತಾರೆ, ಮುಂದೆ ಬ್ಯಾಂಕ್ನವ್ರು ಸಾಲ ಕೊಡ್ತಾರೆ, ಅದು ಒಂದು. ಆದರೆ ಅದಕ್ಕಿಂತಲೂ ಹೆಚ್ಚಿಗೆ ಸಾಲ ತೊಗೊಂಡ್ಬಿಟ್ರೆ, ಏನು ಲಿಮಿಟ್ ಇತ್ತು ಓವರ್ ಲಿಮಿಟ್ ತೊಗೊಂಡ್ಬಿಟ್ರು. ಈಗ ನಮ್ಮ ರಾಜ್ಯದೂ ಅಷ್ಟೇ ಆಗೈತೆ. 82,000 ಕೋಟಿ ರೂಪಾಯಿನೇ ಇತ್ತು, ಅದನ್ನು 90,000 ಕೇರಿ ಸಾಲ ಮಾಡಿಬಿಟ್ರು. ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಚೀ ಮಾಡಿ ಕಳಿಸಿ, ನೀನು ಕೇಳಕ್ಕೆ ಹೋಗ್ಬಿಟ್ಟು ನನಗೆ. ಇವರೆಲ್ಲ ವಿರೋಧಿಗಳು ಸುಮ್ಮನೆ ಅಪಪ್ರಚಾರ ಮಾಡಕ್ಕೆ ನಾ ಕೋರ್ಟಿಗೆ ಹೋದೆ ಕಚೇರಿಗೆ ಹೋದೆ ಅಂತ ಮಾಡ್ತಾರೆ. ಇದು ಯಾರು ಅಭಿವೃದ್ಧಿಯ ಚಿಂತನೆ ಮಾಡಿದವರಲ್ಲ, ಅಭಿವೃದ್ಧಿ ಪರವಾಗಿದ್ದವರಲ್ಲ, ಏನು ಮತ್ತು ದೇಶದ ಬಗ್ಗೆ ಅಭಿಮಾನ ಇಲ್ಲದೆ ಇರತಕ್ಕಂಥ ಅಭಿಮಾನ ಶೂನ್ಯರಂತಲೂ ಹೇಳ್ಬೋದು. ಯಾಕಂದ್ರೆ ಶಕ್ತಿ ಸೌಧದಲ್ಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರು. ಏನಾಗಿತ್ತು? ಆ ಪಕ್ಷದ ಮುಖಂಡರು ಇದ್ರಲ್ಲ, ಹಂಗ ಅನ್ಬಾರ್ದಂತ ಅಲ್ಲೇ ಕಪಾಳಗಟ್ಟಿ ಹಿಡಿಯೋದಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಯಾವ ದೇಶದಲ್ಲಿದ್ದಾರೆ? ಈ ದೇಶದಲ್ಲಿ ಎಲ್ಲರೂ ಇದೀವಿ ನಾವು, ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ್ ಎಲ್ಲ ಜಾತಿಯವ್ರನ್ನ ವಿವಿಧತೆಯಲ್ಲಿ ಏಕತೆ ಏನಾದರೂ ಕಾಣ್ತೇವೆ ಅಂದ್ರೆ ನಮ್ಮ ದೇಶದಲ್ಲಿ ಮಾತ್ರ ಸಾಧ್ಯ, ಅದು ಉಳಿದ ದೇಶದಲ್ಲಿ ಸಿಗುತ್ತಾ? ಆದ್ರಿಂದ ಇವ್ರು ಕಾಂಗ್ರೆಸ್ನವ್ರು ಬರೀ ಏನಿಲ್ಲ, ಅಭಿವೃದ್ಧಿ ಶೂನ್ಯ, ಆಮೇಲೆ ಬರೀ ಸುಳ್ಳು ಹೇಳೋದು, ಜನರಿಗೆ ಮೋಸ ಸುಳ್ಳು ಹೇಳಿ ಮತ ಗಿಟ್ಟಿಸ್ಕೊಳ್ಳೋದು, ಇಲ್ಲ ಅಂದ್ರೆ ಜಾತಿ ಆಧಾರದ ಮೇಲೆ ಹೊಡೆದಾಡ್ಬಿಡೋದು. ಹೊಡೆದಾಡುವ ನೀತಿ ಬಿಟ್ಟರೆ ಮತ್ತೆ ಇನ್ನೊಂದು ಏನಿಲ್ಲ ಕಾಂಗ್ರೆಸ್ನಲ್ಲಿ. ಅದರ ಭಾರತೀಯ ಜನತಾ ಪಕ್ಷ ಯಾವತ್ತೂ ಕೂಡ ಈ ದೇಶದ ಒಗ್ಗಟ್ಟಿನ ಬಗ್ಗೆ, ಈ ದೇಶದ ರಕ್ಷಣೆ ಬಗ್ಗೆ, ಈ ದೇಶದ ಅಭಿವೃದ್ಧಿ ಬಗ್ಗೆ ಹಲವಾರು ಯೋಜನೆಗಳನ್ನು ಮಾಡಿದೆ. ಬರೀ ಸುಳ್ಳು ಹೇಳುವಂಥದ್ದಲ್ಲ, ಒಂದಲ್ಲ, ಎರಡಲ್ಲ, ಮೂರಲ್ಲ, ಸಾವಿರಾರು ಗಟ್ಟಲೆ. ಕಳೆದ 10 ವರ್ಷಗಳಂತೂ ವಿಶೇಷವಾಗಿ ಇಡೀ ದೇಶದ ಒಂದು ಕೀರ್ತಿ ಪತಾಕೆ ವಿಶ್ವದಲ್ಲಿ ಉತ್ತುಂಗಕ್ಕೆ ಏರಿದೆ. ಇದನ್ನ ಒತ್ತರಲ್ಲಿ ನೀವು ಬೇರೆ ನಮ್ಮ ದೇಶದ ಪ್ರಧಾನಮಂತ್ರಿ ಈ ಹಿಂದೆ ಏನಂತ 2004ರಲ್ಲಿ 14ರ ಪೂರ್ವದಲ್ಲಿ ಬೇರೆ ದೇಶಕ್ಕೆ ಹೋಗ್ತಾರೆ ಅಂತಂದ್ರೆ ಏನಂತಿದ್ರು? ಯಾಕೆ ಬರ್ತಾರಪ್ಪ ಇವ್ರು ಸಾಲ ಕೇಳಕ್ಕಂತಿದ್ರು ಭಾರತ ದೇಶದ ಪ್ರಧಾನಮಂತ್ರಿ ಬರ್ತಾರೆ. ಇವತ್ತು ಭಾರತ ದೇಶದ ಪ್ರಧಾನಮಂತ್ರಿ ಬರ್ತಾರೆ ಅಂತ ಹೇಳಿ ವಿದೇಶಕ್ಕೆ ಹೋದ್ರೆ ಬರ್ತಾರಂದ್ರೆ ಅವರು ಸ್ವಾಗತ ಮಾಡ್ತಾರೆ, ಅಡ್ವಾನ್ಸ್ ಆಗಿ ಇದನ್ನು ಕೊಡ್ತಾರೆ, ಮತ್ತು ರೆಡ್ ಕಾರ್ಪೆಟ್ ಹಾಕಿ ಬಂದು ಸ್ವಾಗತ ಮಾಡ್ತಾರೆ.
ಒಟ್ಟಾರೆಯಾಗಿ ಜಿಲ್ಲಾ ಮತದಾರರ ಕುರಿತು ಏನು ಹೇಳ್ತಾರೆ?
ಜಿಲ್ಲಾ ಮತದಾರರು ನಮ್ಮ ಭಾರತೀಯ ಜನತಾ ಪಕ್ಷದ ಪರವಾಗಿದೆ, ಗದ್ದಿಗೌಡರಿಗೆಲ್ಲ ನಿಶ್ಚಿತ.